ಮಗಳೇ ಪ್ರೇಮ ಏನು ಮನೆ ಕೆಲಸ ಮಾಡ್ತಿದ್ದೆ ನೋಡ ಮಗಳೇ ನಿನ್ನನ್ನು ನೋಡಲಕ್ಕೆ ಯಾರೋ ಶ್ರೀಮಂತರು ಬರ್ತಾರಂತೆ ನೋಡಮ್ಮ ನಿನ್ನ ಅಣ್ಣ ಫೋನ್ ಮಾಡಿದ್ದೇನೆ ನೀನು ಬೇಗನೆ ರೆಡಿಯಾಗಿ ಬರಮ್ಮ ಆಯ್ತಪ್ಪ ರೆಡಿಯಾಗಿ ಬರ್ತೀನಿ ಅಪ್ಪ ಗೌಡ್ರು ತಂಗಿಯನ್ನು ನೋಡ್ಲ ಬಂದ್ರು ಬನ್ನಿ ಗೌಡ್ರಿ ಬನ್ನಿ ಗೌಡ್ರಿಗೌಡ್ರಿ ತಂಗಿಯನ್ನು ಬಿಡು ಆಗ್ಲಿ ಗೌಡ ಯಾಕೆಂದ್ರೆ ನಮಗೆ ಬೇರೆ ಬೇರೆ ಊರ ಕಡೆಗೆ ಹೋಗ್ಬೇಕಾಗಿದೆ ನೋಡಲು ಯಾಕೆ ಗೌಡ್ರೆ ಬೇರೆ ಊರಿಗೆ ಏಕೆ ಹೋಗ್ತಿರಿ ಗೌಡ್ರೆ ನಮ್ಮ ಮಗಳು ನಿಮ್ಮ ಮನಸ್ಸಿಗೆ ಬಂದ್ರೆ ಬೇರೆ ಊರಿಗೆ ಏಕೆ ಹೋಗ್ತಿರಿ ಗೌಡ್ರೆ ಏಕೆ ಹೋಗ್ತಿರಿ ನಿಮ್ಮ ಮಾತಿನ ಅರ್ಥ ನಿಮ್ಮ ಮಗಳಿಗಿಂತ ಚೆಲುವೆ ಬೇರೆ ಊರಲ್ಲಿ ಇಲ್ಲ ಅಂತೇನು ಗೌಡ್ರಿ ಇವಳೇ ನನ್ನ ತಂಗಿ ಪ್ರೇಮಾ ಅಂತ ನಿಮ್ಮ ತಂಗಿ ನೋಡುವುದರಲ್ಲಿ ವಿಶ್ವ ಸುಂದರಿ ಹಾ ನಿಮ್ಮ ತಂಗಿಗೆ ಸಂಗೀತದಲ್ಲಿ ಏನಾದರೂ ಕಲಿತಿರುವಳೆ ಹೌದು ಗೌಡ್ರಿ ತುಂಬಾ ಚೆನ್ನಾಗಿ ಹಾಡ್ತಾಳೆ ಹಾಗಾದರೆ ಒಂದು ಹಾಡು ಹೇಳಬಹುದು ಸೇ ತಂಗಿ ಒಂದು ಹಾಡನು ಹೇಳಬಹುದು yeah ನಿಮಗೆ ನಿಮ್ಗೆ ನೋಡ್ರಿ ಮಗನ ನಿನಗೆಲ್ಲಾ ಪಸಂದ ಹೊಸ ಸೀರೆ ಮ್ಯಾಗ ಇತ್ತಂದ್ರ ಮಗನ ನಿನಗ ಪಸಂದೇ ಆತವ ಹಾ ರವಿ ನಿಮ್ಮ ತಂಗಿ ನೋಡುದ್ರಲ್ಲಿ ಕೂಡ ವ್ಯಸ್ ಸುಂದರಿ ಹಾಗೇನೆ ಸಂಗೀತದಲ್ಲಿ ಕೂಡ ಮೇಲೆತ್ತಿದ ಕೈ ಹಾ ಸತ್ಯ ನಮಗೆ ಅಂತ ಪಸಂದ್ ಆಯ್ತು ಅದ್ರ ತಕ್ಕಂತೆ ವರದಕ್ಷಿಣೆ ಬೇಕಲ್ಲ ಗೌಡ್ರ ನಿಮ್ಗೆ ತಕ್ಕಂತ ವರದಕ್ಷಿಣೆ ಬೇಕಲ್ಲ ನೋಡ್ರಿ ಯಜಮಾನ್ರ ಗೌಡ್ರಿಗೆ ಎಷ್ಟು ವರ್ದಕ್ಷಣ ಹೇಳ್ಬಿಡ್ರಲ್ಲ ನೋಡಿ ಗೌಡ್ರಿ ನಾವು ತುಂಬಾ ಬಡವ ನಿಮಗೆ ವರದಕ್ಷಿಣೆ ಕೊಡಲು ನಾವು ಹಣ ಎಲ್ಲಿಂದ ತರಬೇಕು ಇರುವುದು ನಮಗೆ ಒಂದೇ ಒಂದು ಮನೆಯಿದೆ ಅದನ್ನು ಮಾರಿ ಆದರೂ ನಾವು ನಿಮಗೆ ಹಣ ಕೊಡುತ್ತೇವೆ ಗೌಡ್ರಿ ನನ್ನ ತಂಗಿಗೆ ಕೈ ಬಿಡಬೇಡ ಗೌಡ್ರಿ ಮುಗಿದು ನಿಮಗೆ ಹಣ ಅಲೋ ತಮ್ಮ ಆದಷ್ಟು ಅಂದ್ರೆ ಕೊಡ್ತೀರಷ್ಟು ನಮ್ಮ ಗೌಡ್ರಿ ಕೊಡ್ಬೇಕಾದ್ರ ಹತ್ತು ಲಕ್ಷ ಉಂಡಾ ಐದು ತೊಲಿ ಬಂಗಾರ ಪಟ್ಟು ನೀನೇ ಮದುವೆ ಮಾಡಿ ಕುಡಬೇಕು ಇದಕ್ಕೆ ನೀ ಏನಂತೀ ನೋಡ್ರಿ ನೀವಷ್ಟು ಕೇಳಿದರೆ ನಾವು ಎಲ್ಲಿಂದ ಕುಡಬೇಕು ನಾವು ಬಡವರು ಈ ಮನೆ ಬಿಟ್ರೆ ಬೇರೆ ನಮ್ಗೆ ಏನು ಇಲ್ರಿ ಗೌಡ್ರಿ ಗೌಡ್ರಿ ಈ ಮನೆ ಮಾರ ಮಾರಿದಷ್ಟು ನಿಮ್ಗೆ ಹಣ ಈ ಮನೆ ಮಾರಿ ಆದ್ರೂ ಹಣ ಖರ್ಚು ಮಾಡ್ತೇನೆ ಗೌಡ್ರೆ ಗೌಡ್ರಿ ನಮ್ಮ ಮಗಳಿಗೆ ನಿಮ್ಮ ಮನೆಯಲ್ಲಿ ಸ್ಥಾನ ಕೊಡಿ ಗೌಡ್ರೆ ನಿಮ್ಗೆ ಕೈ ಮುಂದೂ ಕಟ್ಕೊಳ್ವೆ ಗೌಡ್ರಿ ನಂಬಲ್ಲಿ ಹಣವಿಲ್ಲ ಗೌಡ್ರಿ ನಂಬಲ್ಲಿ ಹಣವಿಲ್ಲ ಹಣವಿಲ್ಲವೆಂದರೆ ಮದುವೆ ಏಕೆ ಮಾಡುತ್ತೀರಿ ಮನೆಯಲ್ಲಿಟ್ಟುಕೊಂಡು ನಕ್ಕೊಬ್ಬರಿಗೆ ಸೆರಗು ಹಾಸಿದರೆ ಹಣ ಬರುತ್ತದೆ ಆ ಬಂದ ಹಣದಿಂದ ನೀವು ಸಂಸಾರ ಮಾಡಬಹುದಲ್ಲ ಬಡವರಿಗೆ ಫಲವಿಲ್ಲವೆಂದು ಬಾಯಿಗೆ ಬಂದಂತೆ ಬಗಲಿ ನನ್ನ ನೆತ್ತಿಗೆ ಏರಿಸಬೇಡ ನಿನ್ನ ಅಕ್ಕ ತಂಗಿಯರನ್ನು ಮತ್ತೊಬ್ಬರ ಮಕ್ಕಳಲ್ಲಿ ಮಲಗಿಸಿ ನೀನು ಹಣ ಕಳಿಸಿದೆ ಅನ್ನಂತೆ ಕಾಣುತ್ತದೆ ಈ ನಿನ್ನ ಶ್ರೀಮಂತಿಕೆ ಕೇವಲ ನನ್ನ ಹರಕು ಚಪ್ಪ ಸಮೇನೆ ನೀನು ನನ್ನ ತಂಗಿಗೆ ಕೈಮಾರಿ ಹಣ ಕೊಡು ಅಂತ ಹೇಳ್ತೀಯ ಏ ಗೌಡ ಈ ಊರು ಹದಗೆಟ್ಟು ಹೋಗಿರುವುದು ನಿಮ್ಮಂಥವರಿಂದಲೇ ಲಂಚ ತಿಂದು ನ್ಯಾಯ ಹೇಳುವುದು ಬಟ್ಟಿಗೆ ಬಟ್ಟೆ ತಿಂದು ಬಡವರಿಗೆ ಕಣ್ಣೀರು ಹರಿಸುವುದು ಇದು ನಿಮ್ಮಂಥ ನಾಲ್ಕರಿಂದಲೇ ಏ ಇನ್ನು ಇನ್ನೊಂದು ಕ್ಷಣ ಕೂಡ ನನ್ನ ಮನೆಯಲ್ಲಿ ನಿಲ್ಲಬೇಡ ಮೊದಲು ಹೊಟ್ಟು ಹೋಗಿಲ್ಲ ನನ್ನ ಅಕ್ಕ ತಂಗಿಯರ ಬಗ್ಗೆ ಆ ಮಗನೇ ನನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡೋದು ಶಕ್ತಿ ಬಂತಲೇ ಬಿಕಾರಿ ತಿನ್ನಲು ಕೂಳಿ ಇಲ್ಲಿದ್ದರು ಮಗನ ಸೊಕ್ಕು ಮುರಿದಿಲ್ಲ ಇನ್ನು ನಿನ್ನ ಅಕ್ಕ ತಂಗಿಯರ ಬಗ್ಗೆ ಮಾತನಾಡಿದ್ರೆ ನಿನಗೆಷ್ಟು ಕೋಪ ಬಂತಲ್ಲ ನೀವು ಶ್ರೀಮಂತರು ಏನ್ ಬೇಕಾದ್ರೂ ಮಾತಾಡಿದ್ರು ಆದ್ರೆ ನಾವು ಬಡವರು ಮಾತಾಡಬಾರದು ಶ್ರೀಮಂತ ನಿನ್ನಂತ ಕೊಬ್ಬಿದ ಶ್ರೀಮಂತನ ಮೈಯಲ್ಲಿ ಹರಿಯುತ್ತಿರುವುದು ಕೆಂಪು ರಕ್ತನೇ ನಮ್ಮಂತ ನೀಯತ್ತಿನಿಂದ ದುಡಿದು ಬದುಕುವ ಬಡವರ ಮೈಯಲ್ಲಿ ಹರಿಯುವುದು ಅದೇ ಕೆಂಪು ರಕ್ತನೇ ಏ ನಿಮ್ಮ ಮನೆ ಹೆಣ್ಣು ಮಕ್ಕಳ ಬಗ್ಗೆ ಮಾತನಾಡಿದಾಗ ರೋಚ ರೋಚ್ಯ ಹರಿಯಿತು ಆದ್ರೆ ನನ್ನ ತಂಗಿಯ ಬಗ್ಗೆ ಮಾತನಾಡಿದರೆ ನನಗೆಷ್ಟು ಲೋಚಿರಬಾರ್ದು ಏ ಗೌಡ ಒಂದು ಕ್ಷಣ ನನ್ನ ಮನೆಯಲ್ಲ ಬೇಡ ಮೊದಲು ಏ ತಮ್ಮ ನಮ್ಮ ಗೌಡ್ರಿ ಏನಂತ ತಿಳಿದು ಮಾತಾಡಕತ್ತಿದಿ ಸುತ್ತತ್ತು ಗೌ ಹಳ್ಳಿಗೆ ಗೌಡ್ರ ಅಂದ್ರ ಗಡ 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 ನಡಗತ್ತರ ಚೂಟುದ್ರ ಒಂದು ಹನಿ ರಗತ ಬರಂಗಿಲ್ಲ ಚಂಡಾಗ ಜಿಗಿದ ಗಟ್ಟಿ ಜಿಗಿದು ನಮ್ಮ ಗೌಡ್ರ ಮನಸ್ಸು ಮಾಡಿದ್ರೆ ಅಲ್ಲೇ ನಮ್ಮ ಗೌಡ್ರ ಹೇಳ್ದಂಗೆ ನೀ ಕೇಳಿದಿ ಅಂದ್ರ ಈ ಊರಾಗ ಬದುಕೋತೀವಿ ಇಲ್ಲಾದ್ರೆ ನೀ ಬದುಕುದು ಬಹಳ ಕಷ್ಟದ ನೀ ಹೇಳ್ದಂಗ ಅಂದಿ ಉಳಿತಿ ಇಲ್ಲಾದ್ರೆ ನಾ ನಿನಗೆ ಏನು ಹೇಳಂಗಿಲ್ಲ ಮಾಡಿ ತೋರಿಸಿ ಈ ಗೌಡ್ರು ಹಾಕಿದ ಹಳಿಸಿದ ಅನ್ನವನ್ನು ತಿಂದು ಅವರ ಮನೆ ಬಾಗಿಲು ಕಾಯುವ ನಾಯಿ ನೀನು ಏನು ಗೊತ್ತು ಬಡವರ ಕಿಮ್ಮತ್ತು ಒಂದು ಕ್ಷಣ ಕೂಡ ಇಲ್ಲಿ ನಿಲ್ಲಬೇಡ್ರಿ ಇಲ್ಲಿ ನಿಂತಿದ್ದೆ ಆದರೆ ಕಾಲಲ್ಲಿರುವ ಚಪ್ಪಲಿ ಕೈಗೆ ತೆಗೆದುಕೊಳ್ಳಬೇಕಾಗುತ್ತದೆ ತಮ್ಮ ನೋಡ್ರಿ ಗೌಡ್ರ ತಮ್ಮ ನಿನ್ನ ಮಗನಿಗಾರ ತಿಳಿಸಿ ಹೇಳು ನಾವು ನೀವು ಎಷ್ಟೇ ಅಲ್ಲಿ ಸ್ನೇಹಿತರಿದ್ದೆವು ಸೌಕಾರಿ ಅದ್ರಾಗ ಹಾಕಿ ಬದುಕೊಳ್ಬೋದು ಬಹಳ ಕಷ್ಟದ ಯಾಕಪ್ಪ ಅಂದ್ರ ಹಿಂದೆ ಕೂತು ಏನಾರೇ ಆಟ ಮಾಡಿ ನೀನು ಬರ್ತಾನ ಪರಿಸ್ಥಿತಿ ಮಕ್ಕಳಿಗೆ ಏನಾರೇ ಆದ್ರ ತಮ್ಮ ನನಗಿರುತ್ತದ ನೋಡ್ತಮ್ಮ ಸ್ವಲ್ಪ ಮಗನಿಗೆ ತಿಳಿಸಿ ಹೇಳು ಗೌಡ್ರ ಈ ಯಾಕೋ ನಮ್ದು ಇಲ್ಲಿ ಆಟ ನಡಿಯಂ ಕಾಣಂಗಿಲ್ರಿ ನಡ್ರಿ ಮತ್ತ ಹೊತ್ತು ನೋಡಿ ಅಂದ್ರೆ ಮಹಾಕಾಳಗಿ ಇಲ್ಲಿ ಆನೆ ನಡೆದಿದ್ದಾರೇ ತಮ್ಮ ಕಟ್ಟಾಕೊಂಡ ನೋಡೋಣ ನನ್ನನ್ನು ಎದುರು ಹಾಕಿಕೊಂಡು ಅದು ಹೇಗೆ ಸಂಸಾರ ಮಾಡುತ್ತೀಯ ಮಾಡು ಮಗನೇ ನಾನು ನೋಡುತ್ತೇನೆ ನಿನ್ನನ್ನು ಮಳೆ ಹೋಗೋಣ ಹೀಗೆಲ್ಲ ಮಾತನಾಡಬಾರ್ದಪ್ಪ ಅವರು ಯಾವ ಹೊತ್ತಿನಲ್ಲಿ ಏನ್ ಮಾಡ್ತಾರಂತ ಹೇಳಕ್ಕು ಬರ್ದಿಲ್ಲಪ್ಪ ಹೇಳಕ್ ಬರ್ದಿಲ್ಲ ಅಪ್ಪ ನಮಗೆ ಬಡತನವಿದೆ ಎಂದು ನಾವು ಇಂಥವ್ರಿಗೆ ಹೆರರುತ್ತ ಕುಳಿತರೆ ಹಗ್ಗವು ಕೂಡ ನಮಗೆ ಹಾವಾಗಿ ಹರಿಯುತ್ತದೆ ನೋಡಪ್ಪ ನೀನು ಇದ್ರ ಬಗ್ಗೆ ಚಿಂತಿಸಬೇಡ ತಂಗಿಯ ಮದುವೆ ಜವಾಬ್ದಾರಿ ನನಗಿರಲಿ ಮಗಳೇ ಪ್ರೇಮ ನನ್ನ ಹೊಟ್ಟೆಯಲ್ಲಿ ಹುಟ್ಟುವಕ್ಕಿಂತ ಒಂದು ಬೀದಿ ಬೀದಿನಾಯಲ್ಲಿ ಹೊಟ್ಟಿದರೆ ಏನು ನಿನ್ನ ಮಗಳೇ ನ ಹೊಟ್ಟೆಯಲ್ಲಿ ಹುಟ್ಟಬಾರದಿತ್ತಮ್ಮ ಹುಟ್ಟಬಾರಪ್ಪ ನಿಮಗೇನು ಭೂತ ಪಡೆದುಕೊಂಡಿದೆಯೇನು ಈ ನನ್ನ ಮುಂತು ತಗ್ಗಿಗೆ ಇಲ್ಲ ಸಲ್ಲದ ಮಾತುಗಳನ್ನು ಆಡಿ ಅವಳ ಮನಸ್ಸಿಗೆ ಘಾಸಿ ಮಾಡುವುದು ಬೇಡ ನೋಡಪ್ಪ ನನ್ನ ತಂಗಿಗೆ ವರ ನಿಂಚೆ ಆಗುವರೆಗೂ ನಾನು ಒಂದು ಹನಿ ನೀರು ಸಹಿತ ಮುಟ್ಟುವುದಿಲ್ಲ ಅಂತ ನಿನ್ನ ಪಾದ ಮೇಲೆ ಆನೆ ಮಾಡಿ ಹೇಳ್ತೀನಪ್ಪ ಆನೆ ಮಾಡಿ ಹಾಕಿ न जगु जात्या